ಹಾಯ್ ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನ ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತಾ ಹೋಗ್ತಾ ಇರ್ತೀನಿ. ಪ್ರಶ್ನೆ ಯಾವ ತರ ಇದೆ, ಈ ವಿಡಿಯೋನ ನಾವು ಎಂತ ನೋಡ್ಕೋತ ಬರ್ರಿ. ಎಲ್ಲಾ ಕ್ವಶನ್ಸ್ ಗಳನ್ನ ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೋತಾ ಬರ್ತಾ ಇರ್ತೀನಿ. ಫಸ್ಟ್ ಟೈಮ್ ಯಾರ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇಲ್ಲಿ ನೇರ ಪ್ರಶ್ನೆ, ನೇರವಾದ ಆನ್ಸರ್ಸ್ ಗಳನ್ನ ಜೊತೆಗೆ ಸ್ವಲ್ಪ ಏನ್ ಮಾಡ್ತೀನಪ್ಪ ಅಂದ್ರೆ ಹಿನ್ನೆಲೆ ಹೇಳ್ಕೊತಾ ಹೋಗ್ತಾ ಇರ್ತೀನಿ. ವಿಡಿಯೋ ಎಲ್ಲ ಕ್ಲಿಯರ್ ಇತ್ತಪ್ಪ ಅಂದ್ರೆ ಶ್ರೀ ಗಮನವರು ಒಂದೇದು ಸಿ ಅಂತ ಆನ್ಸರ್ ಆಗ್ತಾ ಇರ್ತಾರೆ. ಇದು GK related points ಗಳನ್ನ ಒಂದಿಷ್ಟು ಡಿಸ್ಕಸ್ ನ ಮಾಡ್ತೀವಿ ಇವತ್ತಿನ ಕ್ಲಾಸ್. ಯಾವ ದಿನವನ್ನ ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ ಆಚರಿಸಲಾಗುತ್ತದೆ ಅಂತ ಹೇಳಿ ಪ್ರಶ್ನೆ ಇದೆ. 29ನೇ ಸೆಪ್ಟೆಂಬರ್, 14 ನವೆಂಬರ್, 29ನೇ ಆಗಸ್ಟ್, 29ನೇ ಜುಲೈ ಅಂತ ಇದೆ. ಯಾಕಂದ್ರೆ ಇದಕ್ಕ ಸರಿ ಉತ್ತರ ಯಾವ್ದಪ್ಪ ಅಂತೇಳಿ ಆಪ್ಷನ್ ಸಿ ಅಂತ ಹಾಕಿದ್ರಿ. ಎಸ್, ಇದಕ್ಕ 3 ಏನಾಗ್ತದಪ್ಪ ಅಂದ್ರ 29ನೇ ಆಗಸ್ಟ್ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಹಾಗಾದ್ರೆ ಇದನ್ನ ರಾಷ್ಟ್ರೀಯ ಕ್ರೀಡಾ ದಿನ ಅಂತೇಳಿ ಆಚರಣೆ ಮಾಡಾಕತ್ತಿದ್ದು ಯಾವ ವರ್ಷದಿಂದ ಆರಂಭ ಮಾಡ್ತಾರಪ್ಪ ಅಂದ್ರ 2012ರಿಂದ ಏನ್ ಮಾಡ್ತಾರಪ್ಪ ಅಂದ್ರ ಇದನ್ನ ಪ್ರಾರಂಭ ಮಾಡ್ತಾರೆ. 2012ರಿಂದ ಇದನ್ನ ಆರಂಭ ಮಾಡಿದ್ರು. ಹಾಗಾದ್ರೆ ಇದನ್ನ ರಾಷ್ಟ್ರೀಯ ದಿನವನ್ನ ಯಾರ ಜನ್ಮ ದಿನಾಚರಣೆ ಕುರಿತು ಆಚರಣೆ ಮಾಡ್ತಾರ ಅಂತ ಕ್ವಶನ್ಸ್ ನ ಕೇಳ್ತಾನೆ. ಧ್ಯಾನ್ ಚಂದ್ ಅಂತೇಳಿ ಒಬ್ಬ ವ್ಯಕ್ತಿ. ಯಾರೀತ ಧ್ಯಾನ್ ಚಂದ ಅಂತ ಕ್ವಶನ್ಸ್ ನ ಕೇಳ್ತಾರೆ. ಈತನನ್ನ ಹಾಕಿ ಮಾಂತ್ರಿಕ ಅಂತೇಳಿ ಕೂಡ ಕರಿತೇವೆ. ಹಾಕಿ ಮಾಂತ್ರಿಕ ಅಂತೇಳಿ ಕರೀತಾರೆ. ಭಾರತ ದೇಶಕ್ಕೆ ಹಾಕಿ ಒಳಗಡೆ ವಿಶ್ವಕಪ್ ಗೆಲ್ಲಕ್ ಕಾರಣದಂತ ಒಬ್ಬ ವ್ಯಕ್ತಿ ಅಂತೇಳಿ ಕರಿತೀವಿ ಧ್ಯಾನ್ ಚಂದ್. ಎಸ್, ಶಿವ ಅವರು 2012ರಿಂದ ಇದನ್ನ ಆರಂಭ ಮಾಡ್ತಾರೆ. ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್ ಅವರ ಜನ್ಮದಿನ ಪ್ರಯುಕ್ತ ಈ ದಿನಾಚರಣೆಯ ಕುರಿತು ಅಲ್ಲಿ ಸಾಕಷ್ಟು ಜನರಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಪ್ರಶಸ್ತಿಗಳನ್ನು ನೀಡ್ತಾರೆ. ಕ್ರೀಡಾ ಸಾಧನದಲ್ಲಿ ಅತ್ಯುನ್ನತ ಸಾಧನೆ ಮಾಡಿದಂತ ಕ್ರೀಡಾಪಟುಗಳಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಅರ್ಜುನ ಪ್ರಶಸ್ತಿ ಆಗ್ಲಿ, ನೆಕ್ಸ್ಟ್ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಅಂತ ಕರಿತಿದ್ರು, ಅದನ್ನ ಧ್ಯಾನ್ ಚಂದ್ ಖೇಲ್ ರತ್ನ ಅವಾರ್ಡ್ ಅಂತ ಮಾಡಿದ್ದಾರೆ ಈಗ. ಧ್ಯಾನ್ ಚಂದ್ ಖೇಲ್ ರತ್ನ ಅವಾರ್ಡ್ ಅಂತ ಕೂಡ ಕರಿತೀವಿ. ಈ ಪ್ರಶಸ್ತಿಗಳನ್ನ ಕ್ರೀಡಾ ಸಾಧಕರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಆ ಕ್ರೀಡಾ ಸಾಧಕರಿಗೆ ಕಾರಣೀಕರ್ತ ಆದಂತ ತರಬೇತಿದಾರರು ಅಂತ ಕರಿತೇವಲ್ಲ, ಅವ್ರಿಗೆ ಏನ್ ಕೊಡ್ತಾರಪ್ಪ ಅಂದ್ರ ಅವ್ರಿಗೆ ಯಾವ ಪ್ರಶಸ್ತಿಯನ್ನ ಅವ್ರಿಗೆ ನೀಡ್ತಾರಪ್ಪ ಅಂದ್ರ ರಾಷ್ಟ್ರಪತಿ ಅವರು ನೀಡ್ತಿರ್ತಾರೆ. ಇವೆಲ್ಲ ದ್ರೋಣಾಚಾರ್ಯ ಪ್ರಶಸ್ತಿ ಅಂತ ಕರಿತೀವಿ. ಅವತ್ತಿನ ದಿನಮಾನದಲ್ಲಿ ನೀಡುವಂತ ದ್ರೋಣಾಚಾರ್ಯ ಪ್ರಶಸ್ತಿಗಳನ್ನ, ಈ ಪ್ರಶಸ್ತಿಗಳನ್ನ ನೀಡ್ತಾರೆ. 14 29 ಜುಲೈ ಸರ 29 ಇದು ಯಾವಪ್ಪ ಅಂದ್ರ ಟೈಗರ್ ಡೇ ಅಂತ ಕರಿತೀವಿ. ಟೈಗರ್. ನೆಕ್ಸ್ಟ್ ಟೈಗರ್ಗೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಇದೆ, ಅದನ್ನ ಹೇಳ್ಕೊತ ಬರ್ತಿರ್ತಾನೆ. 14 ಇದೆ. ನೆಕ್ಸ್ಟ್ ಈ ನವೆಂಬರ್ ಅಂತ ಬರ್ತದಲ್ಲ, ಇದು ಅಕ್ಟೋಬರ್. ನೆಕ್ಸ್ಟ್ ನವೆಂಬರ್ ಏನಪ್ಪ ಅಂದ್ರ ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಸಾಕಷ್ಟು ಇಂಪಾರ್ಟೆಂಟ್ ದಿನಗಳನ್ನ ಏನ್ ಮಾಡ್ಬೇಕಪ್ಪ ಅಂದ್ರ ನಾವು ನೋಡ್ಕೋತಿರ್ಬೇಕು ಅನ್ನಂಗ ಇದು ಒಂದು ಪ್ರಶ್ನೆ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಸರ್ ಇಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದ ಮೇಲೆ ಕೂಡ ಕ್ವಶನ್ಸ್ ನ ಕೇಳ್ತಾನೆ. ಶ್ರೀ ಓಕೆ. ಇನ್ನ ನೆಕ್ಸ್ಟ್ ಪ್ರಶ್ನೆ ಆನ್ಸರ್ ಮಾಡ್ರಿ. ಭೀಮರಾವ್ ಅಂಬೇಡ್ಕರ್ ಅವರ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಇರುವ ಸ್ಥಳ ಎಲ್ಲಿ ಅಂತೇಳಿ ಪ್ರಶ್ನೆ ಇದೆ. ಫೈಜಾಬಾದ್, ಗಾಜಿಯಾಬಾದ್, ಪಾಟ್ನಾ, ಕಾನ್ಪುರ್ ಅಂತೇಳಿ ಇಲ್ಲಿ ಆ ಆಪ್ಷನ್ಸ್ ಗಳು ಈ ತರ ಇದಾವೆ. ಹಾಗಾದ್ರೆ ಭೀಮರಾವ್ ಅಂಬೇಡ್ಕರ್ ಅವರ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಇರುವಂತ ಸ್ಥಳ ಇಲ್ಲಿ ವಿಮಾನ ನಿಲ್ದಾಣ, ಅದು ಕನ್ಫ್ಯೂಸ್ ಆಗ್ಬಿಡ್ತದ. ವಿಮಾನ ನಿಲ್ದಾಣ ಬೇರೆ, ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಇರುವ ಸ್ಥಳ ಬೇರೆ. ಸ್ಟೇಡಿಯಂ ಅಂತ ಕರಿತೀವಿ ಇವನ್ನ. ಇವು ಒಂದೊಂದು ಸ್ಥಳದಲ್ಲಿ ಕಂಡು ಬರ್ತಾವ. ಯಾವ್ಯಾವ ಕಂಡು ಬರ್ತಾವ, ಅತ್ಯಂತ ದೊಡ್ಡದಾದ ಯಾವುದು, ಇವೆಲ್ಲವೂ ಕೂಡ ಸ್ವಲ್ಪ ನೋಡ್ಕೊತ ಬರ್ಬೇಕು. ಈಗಿನ ಪ್ರಸ್ತುತ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಕ್ವಶನ್ಸ್ ನೋಡ್ಕೊತ ಬಂದಾಗ ಇದು ಆಲ್ಮೋಸ್ಟ್ ಇದಕ್ಕ ಏನ್ ಕೊಡ್ಬೇಕಾಗಿತ್ತಪ್ಪ ಅಂದ್ರ ಇದು ಫೈಜಾಬಾದ್ ಅಂತ ಕೊಡಬಾರ್ದಾಗಿತ್ತು ಅವರು, ಬಟ್ ಅಯೋಧ್ಯೆ ಅಂತ ಹೇಳಿ ಕೊಡ್ಬೇಕಾಗಿತ್ತು. ಬಟ್ ಇಲ್ಲಿ ಫೈಜಾಬಾದ್ ಇದು ರೈಟ್ ಆನ್ಸರ್, ಇದನ್ನೇ ಹಾಕ್ಬೇಕಾಗ್ತದೆ ನಾವೀಗ. ಯಾಕಪ್ಪ ಅಂದ್ರ ಇದು ಉತ್ತರ ಪ್ರದೇಶದಲ್ಲಿ ಕಂಡು ಬರ್ತದ, UP ಅಲ್ಲಿ, ಹೌದಾ? ಅಯೋಧ್ಯೆ ಅಂತೇಳಿ ಸ್ಥಳ. ಅಲ್ಲಿ ಹೈವೇದಾಗ ಏನಾಗ್ತದಪ್ಪ ಅಂದ್ರ ಇದು ನಮ್ಗೆ ಕಂಡು ಬರ್ತದಂತ ಅಯೋಧ್ಯೆ ಉತ್ತರ ಪ್ರದೇಶದಲ್ಲಿ. ಸರ್ ಎಸ್ ಎಸ್ ವಿಮಾನ ತಿಳ್ಕೊಂತ ಹಾಕಿವಿ. ಇದು ನಮ್ಗೆ ಕನ್ಫ್ಯೂಸ್ ಆಗ್ತಿರ್ತೈತಿ, ನೆನಪಿಟ್ಕೊಳ್ರಿ ಇದನ್ನ. ಇದು ಏನಪ್ಪಾ ಅಂದ್ರ ಅಲ್ಲೊಂದು ನ್ಯಾಷನಲ್ ಹೈವೇ ಕಂಡು ಬರ್ತದಂತ, NH 330. ಇದು ಆ ರಸ್ತೆ ಒಳಗಡೆ ಏನಾಗ್ತದಪ್ಪ ಅಂದ್ರೆ ಇದು ಫೈಜಾಬಾದ್ ಅಂತ ಒಂದು ಸ್ಥಳ ಕಂಡು ಬರ್ತದ. ಅಲ್ಲಿ ಏನದಪ್ಪ ಅಂದ್ರ ಈ ಭೀಮರಾವ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಏನದಪ್ಪ ಅಂದ್ರ ನಮ್ಗ ಕಂಡು ಬರ್ತದ. ಹಾಗಾದ್ರೆ ಈ ಪ್ರಸ್ತುತವಾಗಿ ಅತ್ಯಂತ ದೊಡ್ಡದಾದ ಕ್ರೀಡಾಂಗಣ ಯಾವುದು, ಭಾರತದಲ್ಲಿ ಮೊದಲ ದೊಡ್ಡ ಕ್ರೀಡಾಂಗಣ ಯಾವುದು ಅಂತೇಳಿ ಕ್ವಶನ್ಸ್ ನ ಕೇಳಿದಾನೆ. ಅವಾಗ ಏನ್ ಹಾಕ್ತಿದ್ರಪ್ಪ ಅಂದ್ರ ಈಡನ್ ಗಾರ್ಡನ್ ಅಂತ ಹಾಕ್ತಿದ್ರು. ಅವಾಗ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗೆ ಭಾರತ ದೇಶದ ಅತ್ಯಂತ ದೊಡ್ಡದಾದ ಕ್ರೀಡಾಂಗಣ ಯಾವುದು, ಸ್ಟೇಡಿಯಂ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಈಡನ್ ಗಾರ್ಡನ್ ಅಂತ ಹಾಕ್ತಿದ್ರು. ಬಟ್ ಈಗ ಈಡನ್ ಗಾರ್ಡನ್ ಇದು ಎಲ್ಲಿ ಕಂಡು ಬರ್ತದೆ ಅಂತ ಕೂಡ ಕ್ವಶನ್ಸ್ ನ ಕೇಳಬಹುದು. ಕಲ್ಕತ್ತಾದಲ್ಲಿ ಏನಾಗ್ತಿತ್ತಪ್ಪ ಅಂದ್ರೆ ಕಂಡು ಬರ್ತಿತ್ತು. ಈ ಪ್ರಸ್ತುತವಾಗಿ ಅತ್ಯಂತ ದೊಡ್ಡದಾದ ಕ್ರೀಡಾಂಗಣ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಈ ಈಡನ್ ಗಾರ್ಡನ್ ನ ನೀವು ಆನ್ಸರ್ ನ ಹಾಕ್ಬಾರ್ದು. ಹಾಗಾದ್ರೆ ಈ ಪ್ರಸ್ತುತವಾಗಿ ದೊಡ್ಡ ಕ್ರೀಡಾಂಗಣ ಯಾವುದು ಅಂತ ಕ್ವಶನ್ಸ್ ನ ಕೇಳಿದಾಗ ಯಾವುದು ಆನ್ಸರ್ ಹಾಕ್ತೀರಿ?
ರಾಜೀವ್ ಗಾಂಧಿ ಸ್ಟೇಡಿಯಂ ಅಂತ ಕಂಡು ಬರ್ತದ. ಇವು ಕೂಡ ಬಹಳ ಫೇಮಸ್ ಇದ್ದಿದ್ದು ಸ್ಟೇಡಿಯಂಗಳು ನೆನ್ಪಿಟ್ಕೊಂಡ್ರೆ ಹೈದರಾಬಾದ್ ಅಲ್ಲಿ ಕಂಡು ಬರ್ತದ. ನೆಹರೂದು ಎಲ್ಲಪ್ಪ ಅಂದ್ರ ಕೊಚ್ಚಿ, ವಾಂಖೆಡೆ ಅಂತೇಳಿ ಸಾಕಷ್ಟು ಜನರಿಗೆ ಬಹಳ ಚಿರಪರಿಚಿತ ಕ್ರಿಕೆಟ್ ಆಡೋದು ನೋಡೋರಿಗೆ ವಾಂಖೆಡೆ ಸ್ಟೇಡಿಯಂ ಅಂತ ಹೇಳಿ ಕರಿತೀವಿ, ಮುಂಬೈದಲ್ಲಿ ಕಂಡು ಬರ್ತಿತ್ತು. ನಮ್ದು ಚಿನ್ನಸ್ವಾಮಿ ಕ್ರೀಡಾಂಗಣ ಬೆಂಗಳೂರಿನಲ್ಲಿ ಕಂಡು ಬರ್ತದ. ಬಹಳ ಫೇಮಸ್ ಇವೆಲ್ಲ. 2020 ಫೆಬ್ರವರಿ ಸಂದರ್ಭದಲ್ಲೆಲ್ಲ ಓಪನ್ ಆಗ್ತದ. ಯಾವ್ದಪ್ಪ ಅಂದ್ರ ಅತ್ಯಂತ ದೊಡ್ಡದಾದ ಗುಜರಾತ್ನ ಅಹಮದಾಬಾದ್ ಅಂತೇಳಿ. ಅಲ್ಲಿ ಏನಪ್ಪಾ ಅಂದ್ರ ಒಂದು ಫಸ್ಟ್ಗೆ ಈಗ ಪ್ರಸ್ತುತ ಯಾವ್ದಪ್ಪ ಅಂದ್ರ ನರೇಂದ್ರ ಮೋದಿ ಸ್ಟೇಡಿಯಂ ಅಂತ ಕರಿತೀವಿ. ಸುಮಾರು 1 ಲಕ್ಷಕ್ಕಿಂತ 1,36,000 ಜನ ಏನೋ ಹಿಡಿತಾರತ್ತಲ್ಲಿ. ಅತ್ಯಂತ ದೊಡ್ಡದಾದ ಸ್ಟೇಡಿಯಂ ಪ್ರಸ್ತುತವಾಗಿ ನರೇಂದ್ರ ಮೋದಿ ಸ್ಟೇಡಿಯಂ, ಹೌದಲ್ಲ? ಈ ತರ ಕ್ವಶನ್ಸ್ ಗಳು ಬರ್ತಿರ್ತಾವ, ನೆನ್ಪಿಟ್ಕೊಳ್ರಿ. ಇನ್ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದ ಅಂದ್ರೇನೆ ಇದೆ. ಸೆಕೆಂಡ್ ಯಾವಪ್ಪ ಅಂದ್ರೆ ಯಾವ್ದ್ರಿ ಜಗತ್ತಿನಲ್ಲಿ ಅತ್ಯಂತ ಸೆಕೆಂಡ್ ಮೆಲ್ಬೋರ್ನ್ ಅಂತಾನು ಕರೀತಾರೆ. ಮೆಲ್ಬೋರ್ನ್ ಆಸ್ಟ್ರೇಲಿಯಾದಲ್ಲಿ ಕಂಡು ಬರ್ತದ. ಈ ತರ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಮೇಲೆ ಕ್ವಶನ್ಸ್ ಗಳು ಬಂದಾಗ ಒಂದಿಷ್ಟು ಕ್ರೀಡಾಂಗಣಗಳನ್ನ ನೀವು ನೆನಪಿಡ್ಲೇಬೇಕಾಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರ ಬಿಟಿ ಹತ್ತಿ ಮತ್ತು ಬಿಟಿ ಬದನೆಯಲ್ಲಿ ಬಿಟಿಯ ಅರ್ಥ ಏನು ಅಂತ ಕ್ವಶನ್ಸ್ ನ ಕೇಳ್ತಿರ್ತಾನೆ. ಬಿಟಿ ಹತ್ತಿ ಮತ್ತು ಬಿಟಿ ಬದನೆಯಲ್ಲಿ ಬಿಟಿಯ ಅರ್ಥ ಏನು? ಏನಿದು ಬಿಟಿ ಅರ್ಥ? What is the meaning of the BT? Bacillus thermophilus, Bacillus thuringiensis, Bordetella ಟ್ರೆಟಾಮಾ. ಇವು ಏನಪ್ಪ ಅಂದ್ರೆ ಇಂಗ್ಲಿಷ್ನಾಗ ನೋಡ್ಕೋಬೇಕು, ಇವು ಕನ್ನಡದಾಗ ಒಂದ್ ಸ್ವಲ್ಪ ಟ್ರೆಮಾಟಾಟಮ್ ಅನ್ನಿಸ್ಬಿಡ್ತಾವ. ಬ್ಯಾಸಿಲಸ್ ಥರ್ಮೋಲ್ಯಾಕ್ಟಿಸ್ ಇಂಗ್ಲಿಷ್ ಒಳಗಡೆ ಅವಕ್ಕೂರ್ನ ವರ್ಡ್ಸ್ ಗಳನ್ನ ನೀವು ನೋಡಿರ್ತಿರ್ತಾರೆ. ಯಾಕಪ್ಪ ಅಂದ್ರ ಇವು ಸೈನ್ಸ್ ಮೀಡಿಯಂದವ್ರಿಗೆ ಇಂಗ್ಲಿಷ್ನಾಗ ಕ್ವಶನ್ಸ್ ನ ನೋಡಿ ನೆನಪು ಬರ್ತಿರ್ತದ. ಬಿಟಿ ಬ್ಯಾಸಿಲಸ್ ತುರಂಜಿಸಸ್ ಅಂತ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ ಇದಕ್ಕ ಬಿಟಿಗೆ ಇದೊಂದು ಏನಪ್ಪಾ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ ನಿಮಗ. ಒಂಥರ ಬ್ಯಾಕ್ಟೀರಿಯಾ ಇದ್ದಂಗೆ ಇದು. ಬ್ಯಾಸಿಲಸ್ ತುರಂಜಿಸ್ ಅನ್ನೋದು ಇದೊಂದು ಮಣ್ಣಿನಲ್ಲಿ ಕಂಡು ಬರುವಂತ ಬ್ಯಾಕ್ಟೀರಿಯಾ. ಮಣ್ಣಿನ ಬ್ಯಾಕ್ಟೀರಿಯಾ ಅಂತ ಕೂಡ ಇದನ್ನ ಕರಿಬಹುದು ನಾವು. ಬ್ಯಾಕ್ಟೀರಿಯಾ ಮಣ್ಣಿನಲ್ಲಿ ಇನ್ನೊಂದು ಫೇಮಸ್ ಬ್ಯಾಕ್ಟೀರಿಯಾ ಕಂಡು ಬರ್ತದ. ಒಂದು ರೈಸೋಬಿಯಂ ಬ್ಯಾಕ್ಟೀರಿಯಾ ಅಂತ ಕರಿತೀವಿ. ರೈಸೋಬಿಯಂ ಬ್ಯಾಕ್ಟೀರಿಯಾ ಆರ್ ಸೈನೋ ಬ್ಯಾಕ್ಟೀರಿಯಾ ಅಂತ ಕೂಡ ಕರಿತೀವಿ. ಸೈನೋ ಬ್ಯಾಕ್ಟೀರಿಯಾ ಇವು ಏನ್ ಮಾಡ್ತಾವಪ್ಪ ಅಂತ ಕೂಡ ಕ್ವಶನ್ಸ್ ನ ಕಲ್ತಿರ್ತಾರೆ. ದ್ವಿದಳ ಧಾನ್ಯಗಳ ಬೇರುಗಳ ಗಂಟೆಗಳಲ್ಲಿ ಏನಾಗ್ತಾವಪ್ಪ ಅಂದ್ರ ಇವು ವಾಸ ಮಾಡ್ತವೆ. ವಾತಾವರಣದಲ್ಲಿರುವಂತ ನೈಟ್ರೋಜನ್ ಅನ್ನು ಕೂಡ ಏನ್ ಮಾಡ್ತಾವಪ್ಪ ಅಂದ್ರ ಸ್ಥಿರೀಕರಿಸ್ತಾವು ಅಂತ ಹೇಳಿ ನೋಡ್ತೇವೆ ನಾವು. ನೈಟ್ರೋಜನ್ ಅನ್ನ ಸ್ಥಿರೀಕರಿಸುವಂತ ಬ್ಯಾಕ್ಟೀರಿಯಾಗಳು ಇವೆಲ್ಲ ಮಣ್ಣಿಗೆ ಏನದಪ್ಪ ಅಂದ್ರೆ ಯೂಸ್ಫುಲ್ ಬ್ಯಾಕ್ಟೀರಿಯಾಗಳು. ಅದೇ ರೀತಿಯಾಗಿ ರೈತನ ಮಿತ್ರ ಅಂತ ಹೇಳಿ ಕರಿತೀವಿ ಎರೆಹುಳ. ಇದು ಕೂಡ ಸಾಕಷ್ಟು ಏನ್ ಮಾಡ್ತದಪ್ಪ ಅಂದ್ರ ಮಣ್ಣಿನ ಒಳಗಡೆ ಕಂಡು ಬರುವಂತ ಆಮ್ಲ ಹ್ಯೂಮಿಕ್ ಆಮ್ಲ. ಈ ಹ್ಯೂಮಿಕ್ ಆಮ್ಲ ಹೆಚ್ಚಾಗ ಕಾರಣ ಆದಂತ ಈ ಅನೇಕ ಬ್ಯಾಕ್ಟೀರಿಯಾಗಳು ಏನಾದಪ್ಪ ಅಂದ್ರ ನಮ್ಗೆ ಕಾರಣ ಆಗ್ತವೆ.
ಈ ತರ BT ಅರ್ಥ ಏನಪ್ಪಾ ಅಂದ್ರ ಬ್ಯಾಸಿಲಸ್ ತುರಿಂಜಿಯನ್ಸಿಸ್ ಇದಕ್ಕೆ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ಕೊತ ಬಂದಾಗ ಸರ್, ನಾವು ಇಲ್ಲಿ ಬರೆಯುವಂತ ಅಕ್ಷರಗಳು ಒಂದ್ ಸ್ವಲ್ಪ ನಿಮ್ಗೆ ಇದು ಆಗ್ಬೋದು, ಬಟ್ ಇಲ್ಲಿ ಹೇಳ್ತಿರ್ತೀನಿ, ಇದು ನೈಟ್ರೋಜನ್ ಅಂತ ಅಂದಿರ್ತೀನಿ, ಇದನ್ನ ರೈಸೋಬಿಯಂ ಅಂದಿರ್ತೀನಿ, ಇದನ್ನ ಸಯನೋ ಬ್ಯಾಕ್ಟೀರಿಯಾ ಅಂದಿರ್ತೀನಿ. ಅವು ಕೂಡ ನಾನು ನೋಡ್ಕೋತೀವಿ ಬರ್ರಿ, ಹ್ಯೂಮಿಕ್ ಆಮ್ಲ ಹೇಳುತ್ತೆ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರೆ, ಇದು ಎಲ್ಲ ಓಲ್ಡ್ ಕ್ವಶನ್ ಪೇಪರ್ ಒಳಗಡೆ ಕೇಳಿದಂತ ಪ್ರಶ್ನೆ. ಅಂದ್ರೆ ಕ್ರೀಡಾ ಹಂತದ ಮೇಲೇನು ಕೂಡ ಕ್ವಶನ್ಸ್ ಗಳು ಬರ್ತಾವು. ನಾವು ಇದನ್ನು ಕರೆಂಟ್ ಅಫೇರ್ಸ್ ಓದ್ಕೋಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ ಹಾಕ್ತಾ ಇದ್ದೀನಿ. ಯಾವ ಕ್ರೀಡೆಯಲ್ಲಿ ಮೀರಾಬಾಯಿ ಚಾನು ಆ ಟೈಮ್ದಾಗ ಒಲಿಂಪಿಕ್ಸ್ 4 ವರ್ಷಕ್ಕೊಮ್ಮೆ ನಡೀತಾವೆ, ಬಹಳ ಫೇಮಸ್, ಬಹಳ ಸುದ್ದಿಯಲ್ಲಿ ಇರ್ತಾವ, ಕ್ವಶನ್ಸ್ ಆಗೇ ಆಗ್ತಾವ. ಈ ಒಲಿಂಪಿಕ್ಸ್ ಅಂತ ಅಂದ್ರೆ ಟೋಕಿಯೋ ಒಲಿಂಪಿಕ್ಸ್, ಜಪಾನ್ ದೇಶದ ರಾಜಧಾನಿ ಟೋಕಿಯೋ. ಟೋಕಿಯೋ ಒಲಿಂಪಿಕ್ಸ್ ನಲ್ಲಿ ಭಾರತದ ಮೊದಲ ಪದಕವನ್ನು ಪಡೆದರು. ಆದ್ರೆ ಈ ಮೀರಾಬಾಯಿ ಚಾನು ಅನ್ನೋರು ಯಾವ ಆಟಕ್ಕೆ ಸಂಬಂಧಿಸಿದಂತ ವ್ಯಕ್ತಿ? ಸ್ಪ್ರಿಂಟೋ, ವೇಟ್ ಲಿಫ್ಟಿಂಗೋ, ಬಾಕ್ಸಿಂಗೋ, ಕುಸ್ತಿಯೋ? ಮೀರಾಬಾಯಿ ಚಾನು ಅವರು 2020ರ ಟೋಕಿಯೋ ಒಲಿಂಪಿಕ್ಸ್ ಅಂತ ಕರಿತೀವಿ. 2020ರಲ್ಲಿ, 2024ರಲ್ಲಿ ಇವರು ಸಾಕಷ್ಟು ಏನ್ ಮಾಡ್ತಾರಪ್ಪ ಅಂದ್ರೆ ವೇಟ್ ಲಿಫ್ಟಿಂಗ್ ಅನ್ನ ಏನ್ ಮಾಡಿದಾರಪ್ಪ ಅಂದ್ರೆ ಎತ್ತಿದ್ದಾರೆ. ಯಾರು? ಮೀರಾಬಾಯಿ ಚಾನು, ಒಬ್ಬ ಬುಡಕಟ್ಟು ಮಹಿಳೆ, ಮೇಘಾಲಯ ರಾಜ್ಯದವರು. ಎಸ್, ರೈಟ್ ಆನ್ಸರ್ ಹಾಕ್ರಿ. PC notification ಯಾವಾಗ? ಅವು ಎಲ್ಲ ಏನ ಬಹಳ ಕಿರಿಕಿರಿದಾಗದವ್ರಿ ಅವು. ಆದಷ್ಟು ಬೇಗನೆ ಏನಾಗ್ತಾವಪ್ಪ ಅಂದ್ರೆ ನೋಟಿಫಿಕೇಶನ್ಸ್ ಗಳಾಗ್ತಾವ. ಈಗ ಆಗಿದ್ದು ನೀವು PCಗೆ ಅಂತ ಟಾರ್ಗೆಟ್ ಮಾಡಿದ್ರಪ್ಪ ಅಂದ್ರೂ ಕೂಡ ಓದೋದ್ ನಿಲ್ಸ್ಬೇಡ್ರಿ, ಯಾಕಂದ್ರ ಯಾವಾಗ ಬೇಕಾದ ಕಾಲ್ ಫಾರ್ ಮಾಡ್ಬೋದು. ಈಗ KEAದವ್ರು ಯಾವ ತರ ಸಡನ್ ಆಗಿ ಮಾಡಿದ್ರಲ್ಲ, ಸಾಕಷ್ಟು KEAದಾಗ 708 ಪೋಸ್ಟ್ ಏನ ಇದಾವು. ಅದ್ರೊಳಗಡೆ ನೀವು ಎದಕ್ಕ ಎಲಿಜಿಬಲ್ ಇದ್ರೆ ನೋಡ್ಕೊಂಡು ಅಪ್ಲಿಕೇಶನ್ಸ್ ಹಾಕಿ ಓದೋದನ್ನ ಟ್ರೈ ಮಾಡ್ರಿ. ಇನ್ನ TET exams ಅದ್ ಯಾರು ಕನ್ಫರ್ಮ್ ಓದ್ತಿದ್ರಪ್ಪ ಅಂದ್ರೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ಗೆ ಅವು ಕೂಡ ಕನ್ಫರ್ಮ್ ಆಗಿದ್ದವು. ಇಬ್ಬರು ಕಾಲ್ಫರ್ ಮಾರ್ಕಲೇ ಅಷ್ಟೇ ಟಾರ್ಗೆಟ್ ಮಾಡ್ತಿರ್ತೇವೆ ನಾವು. PC notifications ಕೂಡ ಆಗ್ತಾವ ಪೊಲೀಸ್ ಡಿಪಾರ್ಟ್ಮೆಂಟ್, ಅವು ಮೊದಲು ಕಾಯಂ ಆಗ್ತಿದ್ವು, ಬಟ್ ಈ ಸಲ ಬಹಳ ಲೇಟ್ ಆಗಿದಾವ ಅಷ್ಟೇ. ಯಾವ ಕ್ರೀಡೆಯಲ್ಲಿ ಮೀರಾಬಾಯಿ ಚಾನು ಅವರು ವೇಟ್ ಲಿಫ್ಟಿಂಗ್ ಅಂತ ಕರಿತೀವಿ? ಎಸ್, ಭಾರ ಎತ್ತುವು ಸ್ಪರ್ಧೆಯಲ್ಲಿ. ಆದ್ರೆ ಸರಿಸುಮಾರು ಇವರೆಷ್ಟಪ್ಪ ಅಂದ್ರ 49 ಅಲ್ಲ, 49 ಕೆಜಿ ವಿಭಾಗದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ವೇಟ್ ಲಿಫ್ಟಿಂಗ್ ಎತ್ತಾರೆ. ವೇಟ್ ಲಿಫ್ಟಿಂಗ್ ಎತ್ತದಲ್ಲೇ ಅವಾಗ ಬೆಳ್ಳಿ ಪದಕವನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಸೆಕೆಂಡ್ ಪ್ರೈಸ್ ಪಡಿತಾರೆ ಇವರು. ಬೆಳ್ಳಿ ಪದಕ, ಯಾವ ಗೋಲ್ಡ್ ಪದಕ ಪಡೆದ್ರು, ಯಾವ್ದು ಬೆಳ್ಳಿ ಪದಕ ಪಡೆದ್ರು, ಇದನ್ನು ಕೂಡ ಕ್ವಶನ್ಸ್ ಕೇಳ್ತಿರ್ತಾರೆ. ಇವ್ರಿಗ ಸಾಧನೆಗೋಸ್ಕರ ಇವ್ರಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿದ್ದಾರೆ ಮೀರಾಬಾಯಿ ಚಾನು ಅವರಿಗೆ. ಅಷ್ಟೇ ಅಲ್ಲದೆ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಗಳನ್ನು ಕೂಡ ನೀಡಿದ್ದಾರೆ. ರಾಜೀವ್ ಗಾಂಧಿ 2018ರಲ್ಲಿ ಈ ಪ್ರಶಸ್ತಿಗಳನ್ನು ನೀಡ್ತಾರೆ. ಮುಂದೆ ಅವರು 2020ರಲ್ಲಿ ಎತ್ತಿದ್ದು.
ಅಷ್ಟೇ ಅಲ್ಲದೆ ಇನ್ನ ನೆಕ್ಸ್ಟ್ ಇವ್ರು ಯಾವ ಯಾವ ರಾಜ್ಯದವರು ಅಂತ ಕ್ವಶನ್ಸ್ ಕೇಳಬಹುದು. ಮೇಘಾಲಯ, ಇದು ಕೂಡ ಒಂದ್ ನೆನ್ಪಿಟ್ಕೊಬಿಡ್ರಿ, ಮೇಘಾಲಯದ ಇಂಫಾಲ್ದವರು. ಇನ್ನು ಬಾಕ್ಸಿಂಗ್ ದಾಗ ಮೇರಿ ಕೋಮ್ ಅಂತ ಬರ್ತಾಳೆ, ಸಾಕ್ಷಿ ಮಲಿಕ್ ಕುಸ್ತಿ ಒಳಗಡೆ. ಇವರೆಲ್ಲರೂ ಒಬ್ಬೊಬ್ಬರೊಬ್ಬೊಬ್ಬರು ಮಹಿಳೆಯರು ಏನಾಗ್ತಾರಪ್ಪ ಅಂದ್ರೆ ಬ್ಯಾಡ್ಮಿಂಟನ್ ಒಳಗಡೆ ಯಾರು ಆನ್ಸರ್ ಮಾಡ್ರಿ. ಈಗ ಒಂದು ಕ್ವಶನ್ಸ್ ಕೇಳಿದ್ರು, ಇಷ್ಟ ದಿನ ಎಷ್ಟೋ ಜನರು ಏನ್ ಮಾಡ್ತಾರಪ್ಪ ಅಂದ್ರ ಕ್ರಿಕೆಟ್ ಗಳನ್ನ ಆಡ್ತಿರ್ತಾರೆ. ಕ್ರಿಕೆಟ್ ಮಹಿಳಾ ಆಟಗಾರ್ತಿಗಳು ಕೂಡ ಮೇಲೆ ಕ್ವಶನ್ಸ್ ನ ಕೇಳ್ತಿರ್ತಾರೆ, ನೆನಪಿಟ್ಕೊಡ್ರಿ. ಪ್ರಸ್ತುತ ಕ್ಯಾಪ್ಟನ್ ಯಾರದ? ಹರ್ಮನ್ ಪ್ರೀತ್ ಕೌರ. ಇವೆಲ್ಲ ಹೆಸರೇ ನೆನಪು ಬರಂಗಿಲ್ಲ, ಆದ್ರೂ ಏನ್ ಮಾಡಕಪ್ಪ ಅಂದ್ರೆ ನೆನಪಿಟ್ಕೋಬೇಕು. ನೆಕ್ಸ್ಟ್ ಪ್ರಶ್ನೆ, ಬ್ಯಾಡ್ಮಿಂಟನ್ ಅಲ್ಲಿ ಹೆಸರು ಹೇಳಿಲ್ಲ ನಾ PV Sindhu. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ ಇಲ್ಲಿ, ಕರ್ನಾಟಕದ ಪರಿಸರ ನಿರ್ವಹಣೆ ಮತ್ತು ನೀತಿ ಸಂಶೋಧನಾ ಸಂಸ್ಥೆ ಯಾವ ನಗರದಲ್ಲಿದೆ ಅಂತ ಪ್ರಶ್ನೆ ಇದೆ. ಕರ್ನಾಟಕದ ಪರಿಸರ ನಿರ್ವಹಣೆ ಮತ್ತು ನೀತಿ ಸಂಶೋಧನಾ ಸಂಸ್ಥೆ ಯಾವ ನಗರದಲ್ಲಿದೆ ಅಂತ ಪ್ರಶ್ನೆ ಇದೆ. ಬೆಳಗಾವಿ, ವಿಜಯಪುರ, ಬೆಂಗಳೂರು, ಮೈಸೂರು ಅಂತೇಳಿ. ಇದು ಒಂದು ಪರಿಸರಕ್ಕೆ ಸಂಬಂಧಿಸಿದಂತ ಒಂದು ಸಂಸ್ಥೆ. ಈ ಸಂಸ್ಥೆಯ ಕೇಂದ್ರ ಕಚೇರಿಯಲ್ಲಿದೆ ಅಥವಾ ಈ ಸಂಸ್ಥೆಯ ಯಾವ ನಗರದಲ್ಲಿದೆ ಅಂತ ಪ್ರಶ್ನೆ ಕೇಳಿದಾಗ ಇಂಥವು ಆಲ್ಮೋಸ್ಟ್ ಸಂಸ್ಥೆಗಳು ಇರಬೇಕು ಮೈಸೂರಲ್ಲಿ, ಅಂದ್ರೆ ಬೆಂಗಳೂರ. ಭಾರತ ದೇಶ ಸ್ವಚ್ಛ ನಗರ ಒಳಗಡೆ ಕರ್ನಾಟಕದಿಂದ ಮೈಸೂರು ಪ್ರತಿ ವರ್ಷ ಏನ್ ಮಾಡ್ತದಪ್ಪ ಅಂದ್ರೆ ಸ್ಥಾನವನ್ನು ಪಡಿತಿರ್ತದ. ಹೀಗಾಗಿ ಇದರ ಕೇಂದ್ರ ಕಚೇರಿ ಎಲ್ಲಿದೆಪ್ಪ ಅಂದ್ರ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಕಂಡು ಬರ್ತದ. ಇದು 2022ರಿಂದ ಏನ್ ಮಾಡಿದ್ರಪ್ಪ ಅಂದ್ರೆ ಇದನ್ನ ಸ್ಥಾಪನೆ ಮಾಡಿದ್ರು ಅಂತ ಹೇಳ್ತಿರ್ತಾರೆ. ಸೆಪ್ಟೆಂಬರ್ 17, 2022ರಂದು ಇದನ್ನ ಸ್ಥಾಪನೆ ಮಾಡಿದ್ರು. ಬಟ್ ಇದು ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಈ ಪರಿಸರಕ್ಕೆ ಸಂಬಂಧಿಸಿದಂತ ಕಾರ್ಯಗಳನ್ನ ನಿರ್ವಹಣೆ ಮಾಡಿಕೊಂಡು ಹೋಗುವಂತ ಒಂದು ಸಂಸ್ಥೆ ಆಗಿದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ಕೊತ ಬಂದಾಗ ಇಂಥ ಪ್ರಶ್ನೆಗಳು ಏನಾಗ್ತಾವಪ್ಪ ಅಂದ್ರೆ ಹೈಲೈಟ್ ಆಗ್ತಾವೆ. ಪ್ರಶ್ನೆಗಳನ್ನು ನೋಡ್ಕೊತ ಬರ್ರಿ. ಭಾರತದ ಯಾವ ಪ್ರಾಣಿ ಸ್ಪೀಸೀಸ್ ಪ್ರಭೇದದ ಸಂಖ್ಯೆಯಲ್ಲಿ 25% ಕರ್ನಾಟಕದಲ್ಲಿ ಕಂಡು ಬರುತ್ತೆ? ಭಾರತ ದೇಶದಲ್ಲಿ ಸಾಕಷ್ಟು ಪ್ರಾಣಿಗಳು ಪ್ರಪಂಚದಲ್ಲಿ ಕಂಡು ಬರ್ತವೆ. 10 ದಶಲಕ್ಷಕ್ಕಿಂತ ಅಧಿಕ ಪ್ರಾಣಿಗಳ ಒಳಗಡೆ ಕೆಲವು ಕೆಲವು ಪ್ರಾಣಿಗಳು ಏನಪ್ಪ ಅಂದ್ರ ಜನರಿಗೆ ಪರಿಚಯ ಅದಾವ. ಅದ್ರ ಒಳಗಡೆ ಒಂದು ಪ್ರಾಣಿ ಯಾವುದು ಅತಿ ಹೆಚ್ಚು ಕಾಡನ್ನ ಏನ್ ಮಾಡ್ತದಪ್ಪ ಅಂದ್ರೆ ಸಮತೋಲನ ಇಡುವಂತ ಒಂದು ಪ್ರಾಣಿ ಹುಲಿ, ಹೌದಾ? ಇಲ್ಲಿ ಈ ಪ್ರಶ್ನೆಗೆ ಯಾವ್ದು ರೈಟ್ ಆನ್ಸರ್ ಆಗ್ತದೆ ನೋಡ್ರಿ. ಭಾರತದ ಯಾವ ಪ್ರಾಣಿ ಪ್ರಭೇದದ ಸಂಖ್ಯೆಯಲ್ಲಿ 25% ಕರ್ನಾಟಕದಲ್ಲಿನೇ ಕಂಡು ಬರ್ತಾವಪ್ಪ ಅಂತ ನೋಡ್ಕೊತ ಬಂದಾಗ ಅತಿ ಹೆಚ್ಚು ನಮ್ಗೆ ಆನೆಗಳು ಕಂಡು ಬರ್ತಾವೆ. ಹೀಗಾಗಿ ಆಪ್ಷನ್ಸ್ 4 ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದೆ, ಹೌದಾ? ಆಪ್ಷನ್ಸ್ 4 ಸರಿ ಉತ್ತರ ಆಗ್ತದೆ. ಎಷ್ಟು ಪರ್ಸೆಂಟೇಜ್? ಇದು 25% ಆದ್ರೆ ಇನ್ನು ಸೆಕೆಂಡ್ ಸ್ಥಾನದಲ್ಲಿ ಯಾವ್ದಪ್ಪ ಅಂದ್ರೆ ಹುಲಿ ಅದ. ಹುಲಿ ಎಷ್ಟಪ್ಪ ಅಂದ್ರೆ 20% ಹುಲಿನೇ ಕಂಡು ಬರ್ತವೆ. ಸರಿ ಸುಮಾರು ನಮ್ಮ ಕರ್ನಾಟಕದಲ್ಲಿ ಹುಲಿಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾ ಇರ್ತಾನೆ. ಇಡೀ ಭಾರತ ದೇಶದಲ್ಲಿ ಹುಲಿಗಳ ಸಂಖ್ಯೆ ಅಥವಾ ಆನೆಗಳ ಸಂಖ್ಯೆ ಈ ತರ ಹೆಂಗ್ ಬೇಕಾದ್ರೂ ಕ್ವಶನ್ಸ್ ಕೇಳ್ಬೋದು. ನೀವೇನ್ ಮಾಡಕಪ್ಪ ಅಂದ್ರ ಎಲ್ಲದಕ್ಕೂ ರೆಡಿ ಇರ್ಬೇಕು. ಯಾವ್ದು ಆನ್ಸರ್ ಕೇಳಿದ್ರು ಹೇಳಂಗ ರೆಡಿ ಇರ್ಬೇಕು.
ಹಾಗಾದ್ರೆ ಭಾರತ ದೇಶದಲ್ಲಿ ಕಂಡುಬರುವಂತಹ ಹುಲಿಗಳು ಎಷ್ಟು ಅಥವಾ ಕರ್ನಾಟಕದಲ್ಲಿ ಕಂಡುಬರುವಂತಹ ಹುಲಿಗಳು ಎಷ್ಟು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಕರ್ನಾಟಕದಲ್ಲಿ ಸರಿಸುಮಾರು 6,000ಕ್ಕೂ ಹುಲಿಗಳು, ಸಾರಿ ಆನೆಗಳು, ಹುಲಿಗಳ ಕರ್ನಾಟಕದಲ್ಲಿ ಹುಲಿಗಳನ್ನು ಮುಗಿಸ್ಕೊಂಡ್ರು. ಕರ್ನಾಟಕದ ಹುಲಿಗಳು ಎಷ್ಟದಪ್ಪ ಅಂದ್ರೆ 563 ಹುಲಿಗಳು ಕಂಡು ಬರ್ತವೆ. ಇದು ಸೆನ್ಸಸ್ 2022ರ ಗಣತಿ ಪ್ರಕಾರ ಹೇಳತ್ತೇನೆ ನಾನು, 2022ರ ಗಣತಿಯ ಪ್ರಕಾರ. ಅಂದ್ರೆ ಈಗ ನೆಕ್ಸ್ಟ್ ಗಣತಿಗಳನ್ನ ಮಾಡಬೇಕು, ಮಾಡದಾದ್ಮೇಲೆ ಹೊಸವು ಹುಲಿಗಳ ಸಂಖ್ಯೆ ಗೊತ್ತಾಗ್ತೈತಿ. ಬಟ್ 2022ರ ಸೆನ್ಸಸ್ ಪ್ರಕಾರ 563 ಹುಲಿಗಳು ಕರ್ನಾಟಕದಲ್ಲಿ ಕಂಡು ಬರ್ತವೆ. ಅತಿ ಹೆಚ್ಚು ಹುಲಿಗಳು ಕಂಡು ಬರುವಂತ ರಾಜ್ಯ ಯಾವ್ದಪ್ಪ ಅಂದ್ರೆ MP, Madhya Pradesh ಅಂತ ಕರಿತೀವಿ. 785 ಹುಲಿಗಳು ನಮ್ಗ ಮಧ್ಯಪ್ರದೇಶದಲ್ಲಿ ಕಂಡು ಬರ್ತಾವು ಅಂತ ಹೇಳ್ತಾರೆ. ಹೌದಾ? ಟೋಟಲ್ ಆಗಿ ಸರಿಸುಮಾರು ಆನೆಗಳ ಸಂಖ್ಯೆ ಎಷ್ಟದಪ್ಪ ಅಂತ ಹೇಳಿ ನೋಡಿದಾಗ 6395 ಆನೆಗಳು ಕಂಡು ಬರ್ತವೆ. ಹೌದಾ? ಆದ್ರೆ ಕರ್ನಾಟಕದಲ್ಲಿ ಏನಾಗ್ತದೆ, ಇಡೀ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವ ರಾಜ್ಯ ಅಂದ್ರೆ ನಮ್ಮ ಕರ್ನಾಟಕ ಅಂತ ಹೇಳ್ತೀವಿ. ಕರ್ನಾಟಕದಲ್ಲಿನ ಅತಿ ಹೆಚ್ಚು ಆನೆಗಳು ಕಂಡು ಬರ್ತವೆ. ಅದರಲ್ಲಿ ಕೊಡಗುದಲ್ಲಿ ಏನ್ ಕಂಡು ಬರ್ತದಪ್ಪ ಅಂದ್ರ ಆನೆ ಅಂದ್ರೆ ಮಡಿಕೇರಿ ಕೊಡಗು ಸಮೀಪದಲ್ಲಿ ಅಲ್ಲಿ ಆನೆ ದುಬಾರಿ ಅಂತ ಒಂದು ಸ್ಥಳ ಕೇಳಿರ್ಬೇಕು ನೀವು. ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಆನೆಗಳನ್ನ ಸಂರಕ್ಷಣೆ ಮಾಡ್ತಾರೆ. ಇಡೀ ಭಾರತ ದೇಶದಲ್ಲಿ ಸುಮಾರು ಹುಲಿಗಳ ಸಂಖ್ಯೆ ಕ್ವಶನ್ಸ್ ಕೇಳ್ತಿರ್ತಾನೆ, 3282 ಹುಲಿಗಳು 2022 ಪ್ರಕಾರ ದಾಖಲಾಗ್ತವೆ. ಅತಿ ಹೆಚ್ಚು ಹುಲಿಗಳು ಹೊಂದಿರುವಂತಹ ರಾಜ್ಯ ಅಂದ್ರೆ ಮಧ್ಯಪ್ರದೇಶ. ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಕಂಡು ಬರ್ತದ. ಇವು ಹುಲಿ ಯೋಜನೆ ಅಂತ ಹೇಳಿ ಬರ್ತದ. ಹುಲಿ ಯೋಜನೆ ಕಂಡು ಬಂದಿದ್ದು 1973ರಲ್ಲಿ ಕಂಡು ಬರ್ತದ ಹುಲಿ ಯೋಜನೆ. ಆನೆ ಯೋಜನೆ ಅಂತ ಬರ್ತಪ್ಪ ಅಂದ್ರೆ 1992ರಲ್ಲಿ ಆನೆ ಯೋಜನೆ. ಇಲ್ಲಿ ಸಿಂಹ ಯೋಜನೆ ಅಂತಿದೆ. ಸಿಂಹ, ಗಿರ್ ಸಿಂಹ ಯೋಜನೆ 1972ರಲ್ಲಿ ಸಿಂಹ ಯೋಜನೆ ಕಂಡು ಬರ್ತದ. ಜಿಯೋಗ್ರಫಿ ರಿಲೇಟೆಡ್ ಮತ್ತು ನಾವು ಕರ್ನಾಟಕ ಈ ಪರಿಸರಕ್ಕೆ ಸಂಬಂಧಿಸಿದಂತ ಪ್ರಶ್ನೆಗಳು ಕೂಡ ಈ ತರ ಹೈಲೈಟ್ ಆಗ್ತಾವ ಅನ್ನಕ ನಾವು ಅತಿ ಹೆಚ್ಚು ಓದ್ಕೋಬೇಕು. ಯಾವ ತರ ಓದ್ಕೋ, ಈ TET exam ಅವೆಲ್ಲ ಇಂಪಾರ್ಟೆಂಟ್ ಇವೆಲ್ಲ. ಕರ್ನಾಟಕ ಜಿಯೋಗ್ರಫಿ ಅಥವಾ ಕರ್ನಾಟಕ ಪರಿಸರಕ್ಕೆ ಸಂಬಂಧಿಸಿದಂತ ಪ್ರಶ್ನೆಗಳು. ನೆಕ್ಸ್ಟ್ ಪ್ರಶ್ನೆ, ಭಾರತದ ಯಾವುದು ಭಾರತದ ಎರಡನೇ ಅತಿ ದೊಡ್ಡ ಹಾಲು ಸಹಕಾರ ಆಗಬೇಕು, ಸರ್ಕಾರ ಸಂಘವಾಗಿದೆ? ಆನ್ಸರ್ ಮಾಡ್ರಿ. ಭಾರತ ದೇಶದಲ್ಲಿ ಎರಡನೇ ಅತ್ಯಂತ ದೊಡ್ಡದಾದ ಹಾಲಿನ ಸೊಸೈಟಿ.
ಓಕೆ, ಅಲ್ಲಿ ಅವರು ಆನ್ಸರ್ ಹಾಗೆ UPSC, KPSC ಈ ತರ ಆಲ್ ಸೆಂಟ್ರಲ್. ಅಂದ್ರೆ ನಮ್ ಟಾರ್ಗೆಟ್ ಏನಪ್ಪಾ ಅಂದ್ರ ಇಲ್ಲಿ ಕರ್ನಾಟಕ ಗೌರ್ಮೆಂಟ್ ನಲ್ಲಿ ಎಕ್ಸಾಮ್ಸ್ ಯಾರು ಬರೀತಿರ್ತಾರಲ್ಲ ಅವ್ರಿಗೆ ಈ KE exams, KPSC exam questions ಇವೆಲ್ಲ ಅಲ್ಲಿ ಕ್ವಶನ್ ಪೇಪರ್ ಗಳನ್ನೇ ನಾವು ತಗೊಂಡು ಏನ್ ಮಾಡ್ತಿರ್ತೇನಪ್ಪ ಅಂದ್ರ ಸಾಧ್ಯ ಆದಷ್ಟು ಏನ್ ಮಾಡ್ತಿರ್ತೇನಪ್ಪ ಅಂದ್ರೆ ಎಕ್ಸ್ಪ್ಲೇನ್ ಮಾಡ್ಕೊತ ಹೇಳ್ಕೊತ ಹೋಗ್ತಿರ್ತೇನೆ. ಮತ್ತ ಒಂದೊಂದ್ ಏನಾದ್ರು ಪಾಯಿಂಟ್ಸ್ ಬಿಟ್ಟಿದ್ದೇವಪ್ಪ ಅಂದ್ರೆ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ಕೋತ ಹೇಳ್ಕೊತ ಬರ್ಬೇಕ್ರಿ. ಓಕೆ, ಮಾಡ್ತೇವೆ ನೋಡ್ರಿ. ಭಾರತದ ಯಾವ ಎರಡನೇ ಅತಿ ದೊಡ್ಡ ಹಾಲು ಸಹಕಾರ ಸಂಘ? ಅಮೂಲ, KMF, IF, FCO, KCMF, MMF. ಇದಕ್ಕ ಬಹಳ ಸಿಂಪಲ್ ಆಗಿ ಹೇಳ್ಕೊತ ಹೋಗ್ತೀನಿ. ಇದು ಯಾಕಪ್ಪ ಅಂದ್ರೆ ಕ್ವಶನ್ಸ್ ಆಗಿದೆ ಆಲ್ರೆಡಿ. ಕರ್ನಾಟಕದಲ್ಲಿ ಕಂಡು ಬರುವಂತ ಹಾಲು ಮಹಾಮಂಡಳ ಅಂತ ಕರಿತೀವಿ, KMF ಅಂತ ಕರಿತೀವಿ, ಹೌದಾ? ಎರಡನೇ ಅತ್ಯಂತ ದೊಡ್ಡದು ಯಾವ್ದಪ್ಪ ಅಂತ ಕ್ವಶನ್ಸ್ ನ ಕೇಳಿದ ನಿಮ್ಗೆ ಇಲ್ಲಿ KMF. Options ಎರಡು ಸರಿ ಉತ್ತರ ಆಗ್ತದೆ. ಇದಕ್ಕ ಏನ್ ಬರೀಬೇಕು? ಕರ್ನಾಟಕ ಕೆ ಅಂದ್ರೆ ಏನು? ಕರ್ನಾಟಕ. ಇದು ಲಾಂಗ್ ಫಾರ್ಮ್ ಕ್ವಶನ್ಸ್ ನ ಕೇಳ್ತಿರ್ತಾರೆ. ಕರ್ನಾಟಕ ಮಹಾಮಂಡಳ, ಮಹಾಮಂಡಳ ಅಂತ ಕರಿತೀವಿ, ಮಂಡಳ ಕರ್ನಾಟಕ. ಎಂ ಮಿಲ್ಕ್ ಬಿಟ್ಟೆ ಬಿಟ್ಟು ನಾನೇ. ಕರ್ನಾಟಕ ಹಾಲು ಮಹಾಮಂಡಳ KMF. ಇನ್ನ ನೆಕ್ಸ್ಟ್ ಇದು ಯಾವ ಹೆಸರಿನಲ್ಲಿ ಬ್ರ್ಯಾಂಡ್ ಅನ್ನ ಯೂಸ್ ಮಾಡ್ತದಪ್ಪ ಅಂದ್ರೆ ನಂದಿನಿ. ನಂದಿನಿ ಹಾಲು ಅಂತೇಳಿ ನೋಡಿರ್ಬೇಕು ನೀವು, ನಂದಿನಿ ಬ್ರ್ಯಾಂಡ್. ಈ ನಂದಿನಿ ಬ್ರ್ಯಾಂಡ್ ಅನ್ನೋ ಹೆಸರದ ಮೇಲೆ ಈ ಹಾಲನ್ನ ಏನ್ ಮಾಡ್ತದಪ್ಪ ಅಂದ್ರ ಇಡೀ ಎಲ್ಲಾ ಕಡೆ ಏನ್ ಮಾಡ್ತದಪ್ಪ ಅಂದ್ರ ಸಪ್ಲೈ ಮಾಡ್ತದ. ಸರ್, ಹಾಗಾದ್ರೆ ಇದು ಎರಡನೇ ದೊಡ್ಡದಾಯ್ತು. ಒಂದೇದ್ ಯಾವ್ದು? ಒಂದೇದ್ ಯಾವ್ದಪ್ಪ ಅಂದ್ರೆ ಅಮೂಲ್ ಅಂತ ಕರಿತೀವಿ. ಇದು ಯಾವ ರಾಜ್ಯದಪ್ಪ ಅಂದ್ರೆ ಗುಜರಾತ್ ರಾಜ್ಯದ. ಗುಜರಾತ್ ಒಳಗಡೆ ಏನಾಗ್ತದಪ್ಪ ಅಂದ್ರ ಇದು ಕಂಡು ಬರ್ತದೆ. ಅತ್ಯಂತ ದೊಡ್ಡ ಗುಜರಾತ್ ಕೋಆಪರೇಟಿವ್ ಮಿಲ್ಕ್ ಮಾರ್ಕೆಟಿಂಗ್ ಅಂತ ಕರಿತೀವಿ, ಮಿಲ್ಕ್ ಮಾರ್ಕೆಟಿಂಗ್ ಫೆಡರೇಷನ್ ಅನ್ನೋದು ಕರೀತಾರೆ ಇದನ್ನ. ಯಾವ್ದಪ್ಪ ಅಂದ್ರ ಅಮೂಲ್. ಹಾಗಾದ್ರೆ KMF ಇದು 1984ರಲ್ಲಿ ಏನ್ ಮಾಡ್ತದಪ್ಪ ಅಂದ್ರೆ KMF ಅಂತೇಳಿ ಹೆಸರು ಪಡೆದುಕೊಳ್ತದೆ. ಕರ್ನಾಟಕ ಮಹಾಮಂಡಳ ಹೋಗಿ KMF ಅಂತೇಳಿ ಹೆಸರು ಪಡೆದಿದ್ದು 1984ರಲ್ಲಿ. ಇದನ್ನ KMF ಅಂತೇಳಿ ಹೆಸರನ್ನ ಮಾಡ್ತಾರೆ. ನೋಡ್ರಿ, ಹಾಲ ಇದು ಬಹಳ ಇಂಪಾರ್ಟೆಂಟ್. ಹಾಲು ಇದ್ದಿದ್ದು ಹೋಗಿ ಮೊಸರಾಗ್ತದ. ಮೊಸರಾಗಕ್ಕೆ ಕಾರಣ ಆದಂತ ಬ್ಯಾಕ್ಟೀರಿಯಾ ಯಾವ್ದು ಅಂತೇಳಿ ಮತ್ತೆ ಅದು ಸೈನ್ಸ್ ರಿಲೇಟೆಡ್ ಬರ್ತದೆ. ಹಾಲು ಇದ್ದಿದ್ದು ಮೊಸರಾಗಕ್ಕೆ ಕಾರಣವಾದಂತ ಬ್ಯಾಕ್ಟೀರಿಯಾ ಅಂದ್ರೆ ಲ್ಯಾಕ್ಟೋಬೆಸಿಲಸ್. ಹಾಲಿನಲ್ಲಿ ಇರುವಂತ ಆಮ್ಲ ಯಾವ್ದಂತ ಕ್ವಶನ್ ಕೇಳ್ತಾನೆ, ಲ್ಯಾಕ್ಟಿಕ್ ಆಸಿಡ್. ಮಗುವಿನ ಸಂಪೂರ್ಣ ಆಹಾರ ಯಾವುದು ಅಂತ ಕ್ವಶನ್ಸ್ ಕೇಳಿದ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ. ಮಗುವಿನ ಸಂಪೂರ್ಣ ಆಹಾರ ಯಾವ್ದಪ್ಪ ಅಂದ್ರೆ ಹಾಲು, ಮಿಲ್ಕ್. ಹಾಲಿನಲ್ಲಿ ಕಂಡುಬರುವಂತ ಪ್ರಮುಖ ಅಂಶ ಯಾವುದು ಅಂತ ಕ್ವಶನ್ ಕೇಳ್ತಾನೆ. ಹಾಲಿನಲ್ಲಿ ಕಂಡುಬರುವಂತ ವಿಟಮಿನ್ಸ್ಗಳು. ನೀವು ಬೆಳವಣಿಗೆ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಹಾಲುಗಳು ಬೇಕು. ಎಲ್ಲವೂ ಏನಪ್ಪ ಮತ್ತ ಸಬ್ ಕ್ವಶನ್ಸ್ ಬರ್ತಿರ್ತಾವ.
ನೆಕ್ಸ್ಟ್ ಪ್ರಶ್ನೆ, ವಿಕಲಚೇತರನ್ನ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸದೃಢಗೊಳಿಸುವ ಉದ್ದೇಶದಿಂದ ಅವರಿಗಾಗಿಯೇ ಹೊಸ ಸಹಕಾರಿ ಸಂಘವನ್ನು ಸ್ಥಾಪಿಸುವ ಯೋಜನೆ ಇದಾಗಿದೆ. ಪ್ರಮುಖ ಯೋಜನೆಗಳ ಮೇಲೆ ಕ್ವಶನ್ಸ್ ಬರ್ತವೆ. ಸಾಮಾನ್ಯ ಜ್ಞಾನದ ಒಳಗಡೆ ಪ್ರಮುಖ ಯೋಜನೆಗಳ ಬಗ್ಗೆ ನಾವು ನೋಡ್ಕೊಳ್ಳೇಬೇಕು. ಈ ತರ ಪ್ರಶ್ನೆಗಳು ಎಕ್ಸಾಮ್ ಅಲ್ಲಿ ಹೈಲೈಟ್ ಆಗಿ ಆಗ್ತವೆ. ಆಶಾ ಕಿರಣ ಯೋಜನೆಯು, ಪ್ರಿಯದರ್ಶಿನಿ ಯೋಜನೆಯು, ಆಧಾರ್ ಯೋಜನೆಯು, ಮೇಲಿನ ಯಾವುದು ಅಲ್ಲ. ಇಲ್ಲಿ ವಿಕಲಚೇತರನ್ನ ಅಂತೇಳಿ ಕೊಟ್ಟು ಬಿಟ್ಟಿದ್ದಾರೆ, ಹೌದಾ? ವಿಕಲಚೇತರನ್ನ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸದೃಢಗೊಳಿಸುವ ಸಲುವಾಗಿ ಅವರಿಗೋಸ್ಕರ ತಾವಂತ ಸಹಕಾರಿ ಸಂಘವನ್ನು ಸ್ಥಾಪಿಸುವ ಯೋಜನೆ ಯಾವ್ದಪ್ಪ ಅಂದ್ರ ಇದಕ್ಕ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರ ಆಶಾ ಕಿರಣ ಯೋಜನೆ ಅಂತ ಕರಿತೀವಿ. ಆಶಾ ಕಿರಣ ಯೋಜನೆ ಆಪ್ಷನ್ಸ್ ಒಂದ್ ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದ. ಸರ, ಇದು ಆಶಾ ಕಿರಣ ಯೋಜನೆ ಉದ್ದೇಶ ಏನಾಗಿತ್ತು ಅಂತ ಕ್ವಶನ್ಸ್ ಕೇಳ್ತಿರ್ತಾರೆ. ಇದೊಂದು ಉಚಿತ ಕಣ್ಣಿನ ತಪಾಸಣೆ ಕುರಿತು ಒಂದು ಯೋಜನೆ. ಉಚಿತ ಕಣ್ಣಿನ ತಪಾಸಣೆ ಕುರಿತು ಒಂದು ಪ್ರಮುಖವಾದಂತ ಯೋಜನೆ ಯಾವ್ದಪ್ಪ ಅಂದ್ರ ಇದು ಆಶಾ ಕಿರಣ ಯೋಜನೆ. ಇಂಥ ಆಶಾ ಕಿರಣ ಯೋಜನೆಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ ಕರಿತೀವಿ, WHO. ಅವರು ಕೂಡ ಏನ್ ಮಾಡ್ಯಾರಪ್ಪ ಅಂದ್ರ ಓಕೆ, ಇದು ಒಂದು ಒಳ್ಳೆ ಯೋಜನೆಪ್ಪ ಅಂತೇಳಿ ಇದಕ್ಕ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಂತ ಒಂದು ಯೋಜನೆ ಆಶಾ ಕಿರಣ ಯೋಜನೆ. ಇನ್ನ ಪ್ರಿಯದರ್ಶಿನಿ ಯೋಜನೆ ಅಂತ ಬರ್ತೀವಿ. ಇದು ಪ್ರಿಯದರ್ಶಿನಿ ಅಂತೇಳಿ ಬರೀ ಪರ್ಟಿಕ್ಯುಲರ್ ಆಗಿ ಬರೀ ಮಹಿಳೆಯರಿಗೆ ಅಂತಂತಲ್ಲ, ಮಹಿಳೆಯರು ಮತ್ತು ವಿದ್ಯಾರ್ಥಿಗಳನ್ನು ಒಳಗೊಂಡಂತ ಒಂದು ಯೋಜನೆ. ಈಗ ಏನಪ್ಪಾ, ಮಹಿಳೆಯರಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವ ಸಲುವಾಗಿ ಅಥವಾ ಮಹಿಳೆಯರ ಸಬಲೀಕರಣ ಸಲುವಾಗಿ ಇದೇನಪ್ಪಾ ಅಂದ್ರೆ ಪ್ರಿಯದರ್ಶಿನಿ ಯೋಜನೆ ಅಂತ ಹೇಳಿ ತಗೊಂಡ್ಬರ್ತಾರೆ. ಇವು ಪ್ರಮುಖ ಯೋಜನೆಗಳು ಕಂಡು ಬರ್ತವೆ. ಇತ್ತೀಚೆಗೆ ನೀವು ಭಾಗ್ಯಲಕ್ಷ್ಮಿ ಯೋಜನೆ ನೋಡಿರ್ಬೋದು, ಗೃಹ ಜ್ಯೋತಿ ನೋಡಿರ್ತೀರಿ, ಮತ್ತ ಶಕ್ತಿ ಯೋಜನೆ ಅಂತ ನೋಡಿರ್ತೀರಿ. ಯಾವ್ಯಾವ ಯೋಜನೆಗಳಿಗೆ ಯಾವ್ಯಾವ ಏನದಪ್ಪ ಅಂದ್ರ ರೂಲ್ಸ್ ಇದಾವೆ, ಕಂಡೀಷನ್ಸ್ ಗಳಿದಾವೆ, ಅದರದ್ದು ಲಕ್ಷಣಗಳೇನು ಅಂತೇಳಿ ಸ್ವಲ್ಪ ಸ್ವಲ್ಪ ನೋಡ್ಕೊಂಡ್ರೆ ಸಾಕು. ಆ ಸಲ ಶಕ್ತಿ ಯೋಜನೆ ಮೇಲೆ ಯಾವ್ದು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಸ್ ಒಳಗಡೆ ಕ್ವಶನ್ಸ್ ಬಂದಿದ್ವು. ಇತ್ತೀಚಿನ ಯೋಜನೆಗಳ ಮೇಲೆ ಕ್ವಶನ್ಸ್ ಬರ್ತಿರ್ತಾವ, ನೋಡ್ಕೋತಾ ಬರ್ರಿ. ಏನಿದೆ ಅದು? ಕೊಂಡಜ್ಜಿ ಬಸಪ್ಪರವರ ಅಧ್ಯಕ್ಷತೆಯಲ್ಲಿ ರಚಿಸಿದ ಪಂಚಾಯತ್ ರಾಜ್ ಸಮಿತಿಯ ಶಿಫಾರಸು ಇದಾಗಿದೆ ಅಂತ ಪ್ರಶ್ನೆ ಇದೆ. ವಿಕೇಂದ್ರೀಕರಣದ ಅಭಿವೃದ್ಧಿ ಮಂಡಳಿಗಳು ತಾಲೂಕಿಗೆ ಹೆಚ್ಚಿನ ಅಧಿಕಾರ ಒದಗಿಸಿತು. ಗ್ರಾಮ ಪಂಚಾಯತ್ ಸಂಬಂಧಿಸಿದಂತಹ ವಿಚಾರದಿಂದ ಸಂಸದರು ಮತ್ತು ಶಾಸಕರನ್ನು ಹೊರಗಿಡಲಾಯಿತು. ಮೇಲಿನ ಎಲ್ಲವೂ ಅಂತ ಹೇಳಿದರು. ಇದು ಏನಿದು? ಕೊಂಡಜ್ಜಿ ಬಸಪ್ಪನವರ ಅಧ್ಯಕ್ಷತೆಯಲ್ಲಿ ರಚಿಸಿದ ಪಂಚಾಯತ್ ರಾಜ್ ಸಮಿತಿಯ ಶಿಫಾರಸು ಏನು ಅಂತ ಕೊಟ್ಟಿದ್ದಾರೆ. ಇವು ಇಂಥ ಕ್ವಶನ್ಸ್ ಗಳು ಏನಾರ ಇದ್ವಪ್ಪ ಅಂದ್ರ ನಿಮ್ಗೆ ಗೊತ್ತಿರ್ಲಿಲ್ಲಪ್ಪ ಅಂದ್ರೂ ನೀವೇನ್ ಮಾಡಕಪ್ಪ ಅಂದ್ರ ಸುಮ್ಮ ಇದು ಎಲ್ಲದಕ್ಕೂ ಅಪ್ಲೈ ಆಗ್ತದೆ ಅಂತ ಹೇಳಲ್ಲ. ಎಲ್ಲೋ ಒಂದೊಂದು ಕ್ವಶನ್ಸ್ ಈ ಸಲ ನಿಮ್ಗೆ 100% ಪಂಚಾಯತ್ ರಾಜ್ ಬಗ್ಗೆ ನಿಮ್ಗೆ ಗೊತ್ತದ. ಸರ್, ಪಂಚಾಯತ್ ರಾಜ್ ಅಧಿನಿಯಮ ಇಂಪಾರ್ಟೆಂಟ್ ಸರ್, ಇದು ಕ್ವಶನ್ ಪೇಪರ್ ಓಲ್ಡ್ ಇರ್ಬೇಕು ಅಂದ್ರೆ, ಯಾಕಂದ್ರೆ ಇದು 2020.